Audio Jungle. Audio Jungle.
ಸಹಕಾರಿ ಕ್ಷೇತ್ರದ ಕುರಿತು ರೈತರಿಗೆ ಜಾಗೃತಿ ಸಮಾವೇಶ ಅವಶ್ಯ: ಶೇಖರಗೌಡ ಉಳ್ಳಾಗಡ್ಡಿ. ರೈತರಿಗೆ ಮಾಹಿತಿಯ ಕೊರತೆಯಿಂದ ಯಲಬುರ್ಗಾ ಮತ್ತು ಕುಕ್ನೂರು ತಾಲೂಕು ಸಹಕಾರಿ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿಲ್ಲ. ಈ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ರೈತರಿಗೆ ಸಹಕಾರಿ ಕ್ಷೇತ್ರದ ಕುರಿತು ಸಮರ್ಪಕವಾಗಿ ಮಾಹಿತಿ ನೀಡುವ ಮೂಲಕ ಸಹಕಾರಿ ಕ್ಷೇತ್ರವನ್ನು ಬಲಿಷ್ಠಗೊಳಿಸಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ಆರ್ಕೆಡಿಸಿಸಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯ ಶೇಖರಗೌಡ ಉಳ್ಳಾಗಡ್ಡಿ ಅವರು ಹೇಳಿದರು. ಅವರು ಸೋಮವಾರದಂದು ಕುಕನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಜಾಗೃತಿ ಸಮಾವೇಶ ಆಯೋಜನೆ ಹಿನ್ನೆಲೆಯಲ್ಲಿ ಕರೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಹಕಾರಿ ಕ್ಷೇತ್ರದ ಕುರಿತು ರೈತರಿಗೆ ಮಾಹಿತಿ ಕೊರತೆಯಿಂದಾಗಿ ಸಹಕಾರಿ ಕ್ಷೇತ್ರ ಪ್ರಗತಿ ಸಾಧಿಸುವಲ್ಲಿ ಹಿಂದುಳಿದಿದ್ದು, ಅಭಿವೃದ್ಧಿಪಡಿಸುವ ಹೊಸ ಹೊಸ ಸಹಕಾರ ಕ್ಷೇತ್ರದ ಕಾರ್ಯಕ್ರಮಗಳನ್ನು ಆಯಾ ಕ್ಷೇತ್ರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾಡುವ ಮೂಲಕ ಜಾಗೃತಿ ಮೂಡಿಸುವುದು ಅವಶ್ಯವಿದೆ ಎಂದರು. ನಂತರ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಚಂದ್ರಶೇಖರಯ್ಯ ಹಿರೇಮಠ ಅವರು ಕೂಡ ಮಾತನಾಡಿದರು. ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರಿ ಯೂನಿಯನ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಕೆಎಂಎಫ್, ಕೆಒಎಫ್, ಟಿಎಪಿಎಂಎಸ್, ಪಿಕಾರ್ಡ್ ಬ್ಯಾಂಕ್ ಹಾಗೂ ಇನ್ನಿತರೆ ಸಹಕಾರ ಸಂಘಗಳ ಸಹಭಾಗಿತ್ವದಲ್ಲಿ ಸಹಕಾರ ಮೂಡಿಸುವ ಕಾರ್ಯಕ್ರಮ ಅತ್ಯಂತ ಅವಶ್ಯವಿದೆ ಎಂದರು. ಇನ್ನು ಮಹಿಳೆಯರ ಆರ್ಥಿಕ ಬಲವರ್ಧನೆಗೆ ಯಶಸ್ವಿ ಗುಂಪುಗಳು ಸಹಕಾರಿಯಾಗಲಿವೆ ಎಂದರು. ಇದೇ ಫೆಬ್ರವರಿ ಎಂಟರಂದು ತಾಲೂಕಿನಲ್ಲಿ ರೈತರ ಜಾಗೃತಿಗಾಗಿ ಬೃಹತ್ ಸಮಾವೇಶ ನಡೆಸಲಾಗ್ತಾ ಇದೆ ಅಂತ ಹೇಳಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರಿಗೆ ನೀಡುವ ಯೋಜನೆಗಳು, ಪ್ರಯೋಜನ, ಸಾಲ ಹಾಗೂ ಅದರ ಸವಲತ್ತುಗಳ ಬಗ್ಗೆ ಮಾಹಿತಿ ಕೊರತೆ ಇದೆ ಅಂತ ಹೇಳಿದರು. ಸಹಕಾರ ರಂಗದಲ್ಲಿ ಬರುವ ತಾಲೂಕಿನ ಎಲ್ಲಾ ಮೂವತ್ನಾಲ್ಕು ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ನಿರ್ದೇಶಕರು, ಹಾಲು ಉತ್ಪಾದಕರ ಸಂಘಗಳ ನಿರ್ದೇಶಕರು, ಎಣ್ಣೆ ಬೆಳೆಗಾರರ ಸಂಘದ ಸದಸ್ಯರು ಸೇರಿಕೊಂಡು ಬೃಹತ್ ಜಾಗೃತಿ ಸಮಾವೇಶ ನಡೆಸಲಿದ್ದಾರೆ. ಇದಕ್ಕೆ ತಾಲೂಕಿನ ಎಲ್ಲ ಸಹಕಾರ ರಂಗದ ನಿರ್ದೇಶಕರನ್ನು ಒಳಗೊಂಡ ಸಮಿತಿ ರಚಿಸಲಾಗಿದೆ ಎಂದರು. ಸಮಾವೇಶದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ ಭಾಗವಹಿಸಲಿದ್ದು, ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಶಾಸಕ ಬಸವರಾಜ ರಾಯರೆಡ್ಡಿ, ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಸೇರಿದಂತೆ ಮಂತ್ರಿಮಂಡಲದ ಇನ್ನಿತರ ಸಚಿವರು ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಸಜ್ಜನ, ವಿಶ್ವನಾಥ ಮಲಕೋಡ, ಸ್ವಾಗತ ಸಮಿತಿ ಅಧ್ಯಕ್ಷರಾದ ರಾಘವೇಂದ್ರ ಜೋಶಿ, ಪ್ರಧಾನ ಕಾರ್ಯದರ್ಶಿ ಭೀಮರೆಡ್ಡಿ ಶಾಡ್ಲಗಿರಿ, ಮಹೇಶ್ ಹಳ್ಳಿ ಸೇರಿದಂತೆ ಸಹಕಾರ ಸಂಘದ ಮುಖ್ಯಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಈಗ ಬೇರೆ ನೀವು ಒಂದು ಕಮರ್ಷಿಯಲ್ ಯಾವ್ದಾರ ಇನ್ಶೂರೆನ್ಸ್ ಕಂಪ್ನಿ ನೋಡ್ರಿ, ಐದು ಲಕ್ಷ ಇನ್ಶೂರೆನ್ಸ್ ತಗೋಬೇಕಾದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ ಪ್ರೀಮಿಯಂ. ನಾವು ತಗೋ ಪ್ರೀಮಿಯಂ ಎಷ್ಟು? ಬರೇ ಐದು ನೂರು ರೂಪಾಯಿ ಒಂದು ಫ್ಯಾಮಿಲಿಗೆ. S C S T free of cost, ಏನು ಒಂದು ರೂಪಾಯಿ ಸಹಿತ ನಾವು ತಗೊಂಗಿಲ್ಲ. ಅವ್ರು ಏನು ಕಂಡೀಷನ್ ಅಂದರೆ, ಯಶಸ್ವಿನಿದಾಗ ಮೆಂಬರ್ ಸದಸ್ಯರು ಲಾಭ ತಗೋಬೇಕಂದ್ರೆ ಆ ಸೊಸೈಟಿದಾಗ ಮೆಂಬರ್ಶಿಪ್ ಇರಬೇಕು. ಆ ಸೊಸೈಟಿ ಮೆಂಬರ್ಶಿಪ್ ಅಂದ್ರೆ ಒಂದು ತಿಂಗಳು ಬಿಫೋರ್ ಮೆಂಬರ್ ಇರಬೇಕು. ಅದು ಮುಖ್ಯ. ಇವತ್ತಾದ್ರೆ ಇವತ್ತೇ ಮೆಂಬರ್ ಆಗಕ್ಕೆ ಬರಂಗಿಲ್ಲ. ಒಂದು ತಿಂಗಳ ಹಿಂದೆ ಮೆಂಬರ್ ಇದ್ದರೆ ಅವನಿಗೆ ಯಶಸ್ವಿನಿ ಲಾಭ ಸಿಗುತ್ತೆ. ಇಲ್ಲಿ ಬಹಳಷ್ಟು ಮಂದಿ ಯಶಸ್ವಿನಿ ಕಡಿಮೆ ಇದೆ, ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಅವೇರ್ನೆಸ್.
ಅದು ಒಂದು ಎಲ್ಲ ಒಂದು ನಿಟ್ಟಿನಲ್ಲಿ ಒಂದು ಜಾಗೃತಿ ಸಮಾವೇಶ ಮಾಡಿದಾಗ ಈ ಸರ್ಕಾರದಿಂದ ಯೋಜನೆಗಳಾಗಲಿ, ಬಡ್ಡಿ ರಹಿತ ಸಾಲ ಆಗಲಿ, ಮತ್ತು ಮೀಡಿಯಂ ಟರ್ಮ್ ಕಡಿಮೆ ಬಡ್ಡಿ ರೇಟಲ್ಲಿ ಮಧ್ಯಮಾವಧಿ ಸಾಲ ಆಗಲಿ, ಎಸ್ ಎಚ್ ಜಿ ಸಾಲ ಆಗಲಿ, ಇವೆಲ್ಲ ತಿಳುವಳಿಕೆ ಜನರಿಗೆ ಮೂಡ್ತದ. ಆಮೇಲೆ ಆ ನಮ್ಮ ಪದಾಧಿಕಾರಿಗಳು ಕೂಡ ಕರ್ತವ್ಯ ಜವಾಬ್ದಾರಿಗಳ ಬಗ್ಗೆ ನಾವು ಯಾರು.
ಆಗಮಿಸಿದಂಥ ನಮ್ಮ ಗುಲ್ಬರ್ಗಾ ವಿಭಾಗದ ಸಂಯುಕ್ತ ನಿಬಂಧಕರಾದಂಥ ಸನ್ಮಾನ್ಯ ಶ್ರೀ ವಿಶ್ವನಾಥ್ರವರೇ,
ಗುಲ್ಬರ್ಗ ವಿಭಾಗದ ಸಹಕಾರದ ನಿಮ್ಮ
ವಿಶ್ವನಾಥ್ ಮಲ್ಕೋಡ್ರವರೇ, ನಮ್ಮ ಕೊಪ್ಪಳ ಜಿಲ್ಲೆಯ ಉಪನಿಬಂಧಕರು ಹಾಗೂ ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕ ನಿಬಂಧಕರು ಆದಂಥ ಸನ್ಮಾನ್ಯ ಶ್ರೀ ಪ್ರಕಾಶ್ ಸಜ್ಜನ್ರವರೇ, ಈ ನಮ್ಮ ಸಭೆಯ ಕಾರ್ಯ ಅಧ್ಯಕ್ಷರಾದಂಥ ಶ್ರೀ ರಾಘವಣ್ಣ ಜೋಶಿಯವರೇ,
ಪ್ರಕಾಶ್ ಸಜ್ಜನ್.
ಒಂದು ನಿಮಿಷ ಅಲ್ಲ ಸರ್, ಸಭೆ ಅಧ್ಯಕ್ಷರು ಏನು ಸರ್?
ರಾಘವೇಂದ್ರಾಚಾರ್ಯ ಜೋಶಿಯವರೇ, ಇಲ್ಲ,
ಸ್ವಾಗತ ಸಮಿತಿ.
ಸ್ವಾಗತ ಸಮಿತಿ ಅಧ್ಯಕ್ಷರು.
ಸ್ವಾಗತ ಸಮಿತಿ ಅಧ್ಯಕ್ಷರು, ಈ ಸಮಿತಿಯ
ಈ
ಹೇಳಿ ಸರ್.
ಹಾಂ ಸಹಕಾರಿ ಜಾಗೃತ ಸಮಾವೇಶ ಸ್ವಾಗತ ಸಮಿತಿಯ ಅಧ್ಯಕ್ಷರು
ಸಹಕಾರಿ ಜಾಗೃತ ಸಮಾವೇಶದ ಸ್ವಾಗತ ಸಮಿತಿ ಅಧ್ಯಕ್ಷರು, ಯಲಬುರ್ಗಾ ಹಾಗೂ ಕುಕನೂರು ಅವಳಿ ತಾಲೂಕಿನ ಸಹಕಾರಿ ಜಾಗೃತಿ ಸಮಾವೇಶದ
ಸಹಕಾರ
ಅಧ್ಯಕ್ಷರು ಇಲ್ಲ ರೀ,
ಕಾರ್ಯಾಧ್ಯಕ್ಷ
ರಾಘವೇಂದ್ರ ರಾಘವೇಂದ್ರ
ಕಾರ್ಯಾಧ್ಯಕ್ಷರು ಹಾಗೂ ರಾಘವೇಂದ್ರಾಚಾರ್ಯ ಜೋಶಿ
ರಾಘವೇಂದ್ರಾಚಾರ್ಯ ಜೋಶಿ.
ಸಮಾವೇಶದ
ಗುನ್ನಾಳ್. ಅಧಿಕಾರಿಗಳೇ, ಪತ್ರಿಕಾ ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ಈಗ ಈಗಾಗಲೇ ನಮ್ಮ ತಾಲೂಕಿನ ಶಾಸಕರು ಸಹಕ ಈ ಸಭೆಯ ಉದ್ದೇಶ ಏನು ಅನ್ನೋದನ್ನು ತಮಗೆಲ್ಲ ತಿಳಿಪಡಿಸಿದ್ದಾರೆ.
ಹೇಳಿಲ್ಲ ಸರ್.
ಪ್ರಾರಂಭ ನಮ್ಮ ಕರ್ನಾಟಕ ಅಥವಾ ಇಡೀ ಇಪ್ಪತ್ತ್ನೂರ ಒಂದರಲ್ಲಿ ಸಹಕಾರಿ ಚಳವಳಿ ನಮ್ಮ ಪಕ್ಕದ ಜಿಲ್ಲೆಯ ಗದಗಿನ ಕನಗಿನಹಾಳದಿಂದ ಪ್ರಾರಂಭ ಆಯಿತು.
ನಿಮ್ಮ ಹೆಸರು ಸರ್?
ಆದರೆ ಹತ್ತೊಂಬತ್ತು ನೂರ ಒಂದರಿಂದ ಇಲ್ಲಿಯವರೆಗೂ ಒಂದು ಶತಮಾನ ಕಳೆದರೂ ಕೂಡ ನಮ್ಮಲ್ಲಿ ಜಾಗೃತಿಯ ಕೊರತೆಯಿಂದಾಗಿ ಈ ಸ ಚಳವಳಿ, ಸಹಕಾರಿ ಚಳವಳಿ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಹೊಂದಿಲ್ಲ ಅನ್ನೋ ದೃಷ್ಟಿಯಿಂದ ಈ ಸಹಕಾರ ಜಾಗೃತಿ ಸಮಾವೇಶವನ್ನು ನಮ್ಮ ಯಲಬುರ್ಗಾ ತಾಲೂಕಾದಿಂದಾನೇ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಬಹುಶಃ ಇಡೀ ಕರ್ನಾಟಕದಲ್ಲಿಯೇ ಪ್ರಥಮ ಅಂದರೂ ತಪ್ಪಾಗಲಿಕ್ಕಿಲ್ಲ ಈ ಸ ಜಾಗೃತಿ ಸಮಾವೇಶ ಮಾಡ್ತಾ ಇರೋದು. ಯಾಕಂದ್ರೆ ಈಗ ಕ್ಷೇತ್ರದಲ್ಲಿ ನಮ್ಮ ಅನೇಕ ಸಂಘಗಳಿದ್ದಾವೆ, ಹಾಲು ಉತ್ಪಾದಕರ ಸಂಘಗಳಿದ್ದಾವೆ, ಎಣ್ಣೆ ಬೀಜ ಬೆಳೆಗಾರರ ಸಂಘಗಳಿದ್ದಾವೆ. ಇವು ಎಲ್ಲದರಿಂದ ಸಾಕಷ್ಟು ಅನುಕೂಲತೆಗಳಿದ್ದಾವೆ. ಆದ್ರೆ ನಮ್ಮಲ್ಲಿಯ ಜನರಿಗೆ ಇದರ ಬಗ್ಗೆ ಮಾಹಿತಿನೇ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಎಲ್ಲ ಏನು ಸದಸ್ಯರಿದ್ದಾರೆ, ಸದಸ್ಯರಿಗೂ ಕೂಡ ಇದರ ಮಾಹಿತಿ ಇಲ್ಲ.
ಇಲ್ಲಿತ್ತು ಮೇಲೆ.
ಈಗ ಉದಾಹರಣೆಗೆ ಒಂದೇ ಪಿ ಎಸ್ ಸಿ ಎಸ್ ತೊಗೊಂಡ್ವಿ ಅಂದ್ರೆ ಪಿ ಎಸ್ ಸಿ ಎಸ್ದಿಂದ ಏನೇನು ಅನುಕೂಲತೆಗಳದಾವ ಅನ್ನೋದು ಸಾಮಾನ್ಯ ಜನರಿಗೆ, ನಮ್ಮ ಸಂಘದ ಸದಸ್ಯರಿಗೆ ಗೊತ್ತಿಲ್ಲ. ಅವುಗಳನ್ನು ಎಲ್ರಿಗೂ ತಿಳಿಸ ತಿಳಿಯಪಡಿಸಬೇಕು ಅನ್ನೋ ಉದ್ದೇಶದಿಂದಾನೇ ಈ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿರೋದು. ಈಗ ಉದಾಹರಣೆಗೆ ಒಂದೇ ಈಗ ಮೂರು ಸಭೆಗೆ ಹಾಜರಾಗಲಿಲ್ಲ ಅಂದ್ರೆ ಅವಾಗ ವೋಟಿಂಗ್ ಪವರ್ ಇಲ್ಲ. ಇವು ಎಲ್ಲ ಇವು ಯಾಕಂದ್ರೆ ಕಾನೂನುಗಳು ಬ ಬರ್ತಾ ಬರ್ತಾ ಬದಲಾವಣೆ ಆಗ್ತಾ ಹೋಗಿದ್ದಾವೆ. ಇವುಗಳನ್ನು ನಾವು ಅವರಿಗೆ ತಿಳಿಸಿಲ್ಲ. ತಿಳಿಸಲಾರ್ದಕ್ಕೆ ಇದು ತಿಳುವಳಿಕೆಯ ಕೊರತೆಯಿಂದಾಗಿ ಈ ರೀತಿ ಘಟನೆಗಳು ನಡೀತಾ ಇರ್ತವೆ. ಅದಕ್ಕೆ ಇವನ್ನ ಸಾಮಾನ್ಯ ಜನರಿಗೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಈ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಇನ್ನು ಬ್ಯಾಂಕಿನಿಂದ ಈ ಪಿ ಎ ಸಿ ಎಸ್ ಸಂಘಗಳಿಂದ ಈಗ ಜೀರೋ ಪರ್ಸೆಂಟ್ ಬಡ್ಡಿ, ಐದು ಲಕ್ಷದವರೆಗೂ ಬಡ್ಡಿ ಸಿಗುತ್ತೆ, ಬಡ್ಡಿ ಇರಲಾರ್ದೇ ಸಾಲ ಕೊಡ್ತಾ ಇದೆ. ಇದು ಎಷ್ಟು ಜನರಿಗೆ ಇದರಿಂದ ಲಾಭ ಸಿಕ್ಕಿದೆ? ನಮ್ಮ ತಾಲೂಕಿನಲ್ಲಿ ಬಹಳಷ್ಟು ಜನರಿಗೆ ಸಿಕ್ಕೇ ಇಲ್ಲ. ಅದಕ್ಕೆ ಈ ಲಾಭವನ್ನು ನಾವು ಎಲ್ಲ ರೈತರು ಪಡ್ಕೋಬೇಕು ಅಂತೇಳಿ ಸಹಕಾರಿ ಯೂನಿಯನ್ ಅಂದ್ರೆ ನಾವು ಎಲ್ಲರೂ ಈಗ ನಾವು ಒಬ್ಬರಿಗೆ ಇದನ್ನು ಕೊಡಬೇಕು ಅನ್ನೋ ಉದ್ದೇಶ ಅಲ್ಲ, ನಾವೆಲ್ಲರೂ ಇದರಲ್ಲಿ ವಿಫಲರಾಗಿವಿ.
ಸರಿ, ಜಾಗೃತಿನ ಯಾವ.
ಅದನ್ನು ಇನ್ನು ಮುಂದಾದರೂ ನಾವು ಸುಧಾರಿಸ್ಕೊಂಡು ಈ ಸಹಕಾರಿ ಚಳವಳಿಯನ್ನು ಸುಧಾರಿಸಲಿಕ್ಕೆ ಪ್ರಯತ್ನ ಮಾಡೋಣ ಅನ್ನೋ ದೃಷ್ಟಿಯಿಂದನ ಈ ಸಮಾವೇಶನ ಹಮ್ಮಿಕೊಂಡಿರೋದು.
ಕುಕನೂರು ತಾಲೂಕು ಸಹಕಾರಿ ಜಾಗೃತ ಸಮಾವೇಶ ಫೆಬ್ರವರಿ ಎಂಟನೇ ತಾರೀಕಿನಂದು ತಾಲೂಕಿನಾದ್ಯಂತ ಮೂವತ್ತ್ನಾಲ್ಕು ತಾಲೂಕಿನಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು V S S N, P L D bank, K O F, K M F ಇನ್ನುಳಿದ ಎಲ್ಲ ಸೊಸೈಟಿಗಳನ್ನ ಇರ್ತಕ್ಕಂಥ ನಿರ್ದೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಿ ಇ ಒ ಮತ್ತು ಸದಸ್ಯರು ಇವರೆಲ್ಲರನ್ನೂ ಸುಮಾರು ಎಪ್ಪತ್ನಾಲ್ಕು ಹಾಲಿನ ಸೊಸೈಟಿಗಳು ಕೆ ಎಮ್ ಎಫ್ ಇವರೆಲ್ಲರನ್ನು ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಜನನ, ಜನ ಅಂದ್ರೆ ಏನು ಸದಸ್ಯರು, ತಿಳುವಳಿಕೆ ಮೂಡಿಸ್ಬೇಕಂದ್ರೆ ಆ ಸಂಬಂಧಪಟ್ಟ ಸದಸ್ಯರಿಗೆ ಮಾತ್ರ ತಿಳುವಳಿಕೆ ಮೂಡೋಕೆ ಸಾಧ್ಯತೆ ಇದೆ.
ಈಗ ಕರೆಕ್ಟ್ ಆಯ್ತು ನೋಡಿ ನೀವು.
ಸಾಮಾನ್ಯ ಜನರಿಗಿಂತ ಈ ಸಂಸ್ಥೆಯಲ್ಲಿರ್ತಕ್ಕಂಥ ಸದಸ್ಯರನ್ನ ಕರೆಸಿ ಮಾಡಿದ್ರೆ ಮಾತ್ರ ತಿಳುವಳಿಕೆ ಮಟ್ಟ ಮೂಡ್ತಿದೆ. ತಾವು ಕೇಳಿದ್ರಿ, ಯಾರೋ ಸ್ನೇಹಿತ ಮಿತ್ರರು ಸಹಕಾರಿ ಯೂನಿಯನ್ನಿಂದ ಆಗಿಲ್ಲ ಏನಂತೂ ಮಾಡಿದ್ದಾರೆ, ಆದ್ರೆ ಈ ಮಟ್ಟಕ್ಕಾಗಿಲ್ಲ.
ಹ್ಞೂ.
ಬಹುಶಃ ರಾಜ್ಯದಲ್ಲಿಗೆ ಪ್ರಥಮ ಸಾರಿ ಸನ್ಮಾನ್ಯ ರಾಯರೆಡ್ಡಿ ಅವರು ಬಹಳ ಒತ್ತಾಸೆ ಕೊಟ್ಟು ಈ ಒಂದು ಸಹಕಾರಿ ಜಾಗೃತಿ ಸಮಾವೇಶವನ್ನ ಅವರೇ ಇದಕ್ಕೊಂದು ಟೈಟ್ಲ್ ಕೊಟ್ಟಾರೆ. ಟೈಟ್ಲ್ ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಬೇಕಂತ ಸನ್ಮಾನ್ಯ ರಾಜಣ್ಣ ಅವ್ರನ್ನ ಹೋಗಿ ವಿನಂತಿ ಮಾಡಿಕೊಂಡಾಗ ರಾಜಣ್ಣ ಅವರು ಖಂಡಿತವಾಗಿ ನಾನು ಬರ್ತೇನಂತ ಸನ್ಮಾನ್ಯ ವಿಶ್ವನಾಥ್ ಮಲ್ಕೋಡ್ ಜಾಯಿಂಟ್ ರಿಜಿಸ್ಟರ್ ಗುಲ್ಬರ್ಗ ಅವರು ಕೂಡ, D R C S Prakash ಅವರು ಕೂಡ, ನಮ್ಮ S K R D C C M D ಆದಂಥ ಮಲ್ಲಿಕಾರ್ಜುನ್ ಸರ್ ಕೂಡ ಎಲ್ಲರೂ ಸಾಕಷ್ಟು ಸಹಕಾರ ಕೊಟ್ಟಾರ. ಆ ಒಂದು ದಿಶೆ ಒಳಗೆ ಯಶಸ್ವಿ ಕಾರ್ಯಕ್ರಮ ಮಾಡ್ಬೇಕಂತ ಇಲಾಖೆಯಿಂದ, ಸಹಕಾರಿ ಇಲಾಖೆಯಿಂದ ಒಂದು ಸುತ್ತೋಲೆ ಹೊರಡಿಸಿದರೆ ಇರ್ತಕ್ಕಂಥ ಎಲ್ಲ ಸೊಸೈಟಿಗಳು ಮೂವತ್ನಾಲ್ಕು ಸೊಸೈಟಿ ಇರ್ಬೋದು, ಎಪ್ಪತ್ನಾಲ್ಕು ಏನು ಎಲ್ಲ ಸಂಘ ಸಂಸ್ಥೆಗಳದಾವ.
ಸಾಕು.
ಇಲ್ಲಿ ಬೇರೆ ಜನರಿಗಿಂತ ಈ ಸೊಸೈಟಿಗೆ ಸಂಬಂಧಪಟ್ಟಂತ ಸದಸ್ಯರಿಗೆ ಜೊತೆಗೆ ಅಲ್ಲಿರ್ತಕ್ಕಂಥ ಷೇರುದಾರರಿಗೆ ಕರೆಸಿದ್ರೆ ಈ ಸಭೆ ಯಶಸ್ವಿಯಾಗಿ ಆಗ್ತದ ಅನ್ನೋ ಒಂದು ಭಾವನೆ ದೃಷ್ಟಿ ದೃಷ್ಟಿ ಇಟ್ಕೊಂಡು ಸನ್ಮಾನ್ಯ ರಾಯರೆಡ್ಡಿ ಅವರ ಅಧ್ಯಕ್ಷತೆ ಒಳಗೆ ಪ್ರಥಮ ಬಾರಿಗೆ ಒಂದು ಒಳ್ಳೆ ಜಾಗೃತಿ ಸಮಾವೇಶ ಮಾಡ್ತಾರೆ.